ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವತ್ತು ಸಂಡೇ, ನಾನೇನು ಬೇಗ ಏಳಲಿಕ್ಕೆ ಹೋಗಲಿಲ್ಲ, ಆರು ಗಂಟೆ ಎದ್ದಿದ್ದೇನೆ. ಆರು ಗಂಟೆ ಎದ್ದುಬಿಟ್ಟು ಇವಾಗ ನಾನು ಬೆಳಿಗ್ಗೆ ಮಾಡುವಂಥ ಕೆಲಸ ಅಷ್ಟೇನು ಇವತ್ತು ಸಂಡೇ ಕೆಲಸ ಮಾಡೋದಿಲ್ಲ. ಒಂದು ಅನ್ನಕ್ಕೆ ಇಡ್ತೇನೆ, ಮತ್ತೊಂದು ನೀರು ಇಡ್ತೇನೆ. ಮತ್ತು ಇವತ್ತು ಬ್ರೇಕ್ಫಾಸ್ಟ್ ಕೂಡ ಹಾಗೆ ಜಾಸ್ತಿ ಏನು ಆಡಂಬರ ಇಲ್ಲ, ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಇವತ್ತು ಸ್ಪೆಷಲ್ ಏನಿಲ್ಲ, ಉಪ್ಪಿಟ್ಟು ಮತ್ತು ಅವಲಕ್ಕಿ ಮಾಡ್ತಾ ಇದ್ದೇನೆ. ಸಂಡೇ ಆದ ತಕ್ಷಣ ನಮ್ಮ ಮನೆಯಲ್ಲಿ ಸ್ಪೆಷಲ್ ಇರಬೇಕು. ಉಪ್ಪಿಟ್ಟು ಮತ್ತು ಅವಲಕ್ಕಿ ಮಾಡಿದರೆ ಅಂತೂ ಮುಖ ಎಲ್ಲ ಚೇಂಜ್ ಆಗುತ್ತೆ. ಆದರೆ ನನಗೆ ಬೇರೆ ಉಪಾಯ ಇಲ್ಲ ಅಂತಂದರೆ ನಿನ್ನೆ ಸ್ಯಾಟರ್ಡೆ ನನಗೆ ಪ್ರಿಪ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ, ಮಗನಿಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಹಾಗಾಗಿ ಅವನನ್ನೇ ನೋಡ್ಕೊಳ್ಳೋದಾಗಿತ್ತು. ಹಾಗಾಗಿ ಏನು ಮಾಡಲಿಕ್ಕಾಗಲಿಲ್ಲ. ಉಪ್ಪಿಟ್ಟು ಮತ್ತು ಅವಲಕ್ಕಿನ ತಿನ್ನಲೇಬೇಕು, ಬೇರೆ ಏನೂ ಆಪ್ಷನ್ ಇಲ್ಲ ಮನೆಯಲ್ಲಿ. ಮತ್ತೇನು ಗೊತ್ತಾ, ನಾನು ಮಾಡುವಂತಹ ಉಪ್ಪಿಟ್ಟು ಮತ್ತು ಅವಲಕ್ಕಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಚೆನ್ನಾಗಾಗುತ್ತೆ. ನನಗೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಅವಲಕ್ಕಿ ಇಷ್ಟ ಇಲ್ಲ, ಆದರೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಮ್ಮನೇಲಿ ಉಪ್ಪಿಟ್ಟು ಖಾಲಿ ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವಲಕ್ಕಿ ಮಾಡಿದೆ. ನನ್ನ ಹಸ್ಬೆಂಡ್ ಹೇಳ್ತಿದ್ರು, ನಿನಗೆ ಉಪ್ಪಿಟ್ಟು ಇಷ್ಟ ಅಲ್ಲ ಮಾರಾಯ್ತಿ, ನೀನು ಹೋಟ್ಲಿಂದ ತಗೊಂಬಾ, ನಮಗೆ ಮಾಡಿ ಕೊಡಬೇಡ ಅಂತ ಹೇಳ್ತಾರೆ. ಇವತ್ತು ಹೇಳೋದಿಲ್ಲ, ಯಾಕೆ ಗೊತ್ತಾ, ನಿನ್ನೆ ನನಗೆ ಗೊತ್ತಿತ್ತು ಅವರಿಗೆ, ನನಗೆ ನಿನ್ನೆ ಏನೂ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ. ಬಾಣಲೆಗೆ ತೆಂಗಿನೆಣ್ಣೆ ಹಾಕಿಬಿಟ್ಟು ಇವಾಗ ಒಗ್ಗರಣೆ ಹಾಕೊಳ್ಳೋಣ. ಸ್ವಲ್ಪ ಕಡಲೆ ಬೀಜ, ಉದ್ದಿನಬೇಳೆ, ಸಾಸಿವೆ, ಬ್ಯಾಡಗಿ ಮೆಣಸು ಮತ್ತು ಒಗ್ಗರಣೆ ಸೊಪ್ಪು ಇಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಆದ ನಂತರ ನಾನು ಒಂದು ಚಿಕ್ಕ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಅರಿಶಿನದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೈ ಆಡಿಸ್ಬೇಕು. ನಂತರ ಇವಾಗ ನಾನು ದಪ್ಪ ಅವಲಕ್ಕಿ ತೊಗೊಂಡಿದ್ದೇನೆ. ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಒಂದೇ ಒಂದು ನಿಮಿಷ ನೀರಲ್ಲಿ ಹಾಕಿಬಿಟ್ಟು ಹಿಂಡಿಬಿಟ್ಟು ಇದಕ್ಕೆ ಒಗ್ಗರಣೆಗೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಒಂದು ಅರ್ಧ ನಿಂಬೆಹಣ್ಣಿನ ರಸ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾನು ಗ್ಯಾಸ್ ಆಫ್ ಮಾಡಿದ್ದೆ. ನಂತರ ಒಂದು ಎರಡು ನಿಮಿಷ ಹಾಗೆ ಬಿಟ್ಟಿದ್ದೆ. ನಂತರ ತಿನ್ನೋದಕ್ಕೆ ಸೂಪರಾಗಿತ್ತು. ದಪ್ಪ ಅವಲಕ್ಕಿಯ ಉಸುಳಿ ರೆಡಿ ಆಯಿತು. ಇವಾಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಂಬೆ ರವೆ ತೊಗೊಂಡಿದ್ದೇನೆ. ಇವಾಗ ಮಾಮೂಲಿ ಒಗ್ಗರಣೆ ಹಾಕ್ತಾ ಇದ್ದೇನೆ. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸ್ತಾ ಇದ್ದೇನೆ. ಅದಕ್ಕೆ ಹಸಿಮೆಣಸಿನಕಾಯಿ, ಒಗ್ಗರಣೆ ಸೊಪ್ಪು ಮತ್ತು ಬ್ಯಾಡಗಿ ಚಿಲ್ಲಿ ಮತ್ತು ಶುಂಠಿ ಇಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದರಿಂದ ನಾನಿಲ್ಲಿ ಅರ್ಧವೇ ಅರ್ಧ ಈರುಳ್ಳಿ ಹಾಕ್ತಾ ಇದ್ದೇನೆ, ಒಂದು ಇಡೀ ಈರುಳ್ಳಿ ಹಾಕ್ತಾ ಇಲ್ಲ. ಯಾಕಂತಂದರೆ ನಾನು ಕೇವಲ ಒಂದೇ ಒಂದು ಕಪ್ ಮಾಡ್ತಾ ಇರೋದು. ಇವಾಗ ನಾನು ಹಾಕಿರುವಂಥದ್ದು ಆಲೂಗಡ್ಡೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದ್ದೇನೆ. ಅದು ಕೂಡ ಅರ್ಧ ಆಲೂಗಡ್ಡೆ, ಚಿಕ್ಕ ಆಲೂಗಡ್ಡೆಯಲ್ಲಿ ಅರ್ಧ ಆಲೂಗಡ್ಡೆ ಹಾಕಿದ್ದೇನೆ. ಒಂದು ಒಂದು ಟೊಮೆಟೊ ಹಾಕಿದ್ದೇನೆ, ಚಿಕ್ಕದು ಟೊಮೆಟೊ.
ಇವಾಗ ನಾನು ಬಟಾಣಿ ಕಡಲೆ ಹಾಕಿದ್ದೇನೆ. ಬಟಾಣಿ ಕಡಲೆ ಬೇಯಿಸಿಟ್ಟಿದ್ದೆ, ಅದನ್ನು ಹಾಕಿದ್ದೇನೆ. ಇವಾಗ ರವೆ ಹಾಕಿದ್ದೇನೆ. ರವಾನ ನಾನು ಹುರಿದು ಇಟ್ಕೊಂಡಿದ್ದೆ, ಇವಾಗ ಮತ್ತೆ ಸ್ವಲ್ಪ ಹುರಿತಾ ಇದ್ದೇನೆ. ಹುರಿದ ನಂತರ ಇವಾಗ ನಾನು ಬಿಸಿ ನೀರು ಹಾಕ್ತಾ ಇದ್ದೇನೆ. ನಾನು ಒಂದು ಕಪ್ ಉಪ್ಪಿಟ್ಟು ರವೆ ತೊಗೊಂಡಿದ್ದೆ, ಅದಕ್ಕೆ ಮೂರು ಕಪ್ ನೀರು ಹಾಕಿದ್ದೇನೆ, ಅದು ಕೂಡ ಬಿಸಿ ನೀರು. ಇವಾಗ ಸ್ವಲ್ಪ ಹುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ತುಪ್ಪ ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿದರೆ ಇವತ್ತಿನ special Sunday special uppittu ready ಆಯಿತು. ನಮಗೆ ಕಿಚನಿದು ತುಂಬ ಕೆಲಸ ಆಗುತ್ತೆ ಅಲ್ವಾ? ಬೆಳಿಗ್ಗೆ ಮಾಡೋದು, ಮಧ್ಯಾಹ್ನಕ್ಕೆ ಮಾಡೋದು, ಮತ್ತು ಅದನ್ನು ಒರೆಸೋದು, ತಿಕ್ಕೋದು, ಅದೇ ಜಾಸ್ತಿ ಟೈಮ್ ಹಿಡಿಯುತ್ತೆ. ಕ್ಲೀನಿಂಗ್ಗೆ ಅಷ್ಟು ನಮಗೆ ಟೈಮ್ ಸಿಗೋದಿಲ್ಲಲ್ವ? ಆದರೆ ನಾವು ಕ್ಲೀನ್ ಮಾಡಲೇಬೇಕಾಗತ್ತೆ. ಡೈಲಿ ಮಾಡದಿದ್ದರೂ ಒಂದು ವಾರಕ್ಕೊಂದು ಸಲ ಆದರೂ ಏನಾದರೂ ಒಂದನ್ನು ಕ್ಲೀನ್ ಮಾಡ್ತಾನೇ ಇರಬೇಕು. ನಮಗೆ ಡೀಪ್ ಕ್ಲೀನಿಂಗ್ ಯಾವಾಗಲೂ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಮೇಲ್ಮೇಲೆ ಕ್ಲೀನು ಯಾವಾಗಲೂ ಮಾಡ್ಬೋದು. ಆದರೆ ಈ ಥರ ಫ್ಯಾನ್ ಒರೆಸೋ ಕೆಲಸ ಉಂಟಲ್ಲ, ತುಂಬ ಡೀಪ್ ಕೆಲಸ. ಒಂದು ಫ್ಯಾನ್ ಒರೆಸುವಾಗಲೇ ಒಂದು ಅರ್ಧ ಗಂಟೆ ಬೇಕಾಗತ್ತೆ. ಫ್ಯಾನ್ ಕ್ಲೀನ್ ಮಾಡೋದು, ಒರೆಸೋದು ಅದೇನು ದೊಡ್ಡ ಕೆಲಸ ಅಲ್ಲ, ಅದರ ನಂತರ ಇರುತ್ತಲ್ಲ ಅದೇ ದೊಡ್ಡ ಕೆಲಸ. ನಾನು ಬೆಡ್ಡಿಗೆ ದೊಡ್ಡ ಬೆಡ್ಶೀಟ್ ಹಾಕಿದ್ದೇನೆ, ಅದರ ಮೇಲೆ ಇಷ್ಟು ರಾಶಿ ಧೂಳು ಬಿದ್ದಿರುತ್ತೆ, ಅದನ್ನು ತೆಗಿಬೇಕು. ಅದನ್ನು ಮತ್ತು ಬೆಡ್ಶೀಟನ್ನು ಮತ್ತೆ ಒಗಿಬೇಕು. ನೆಲದಲ್ಲಿ ತುಂಬ ಧೂಳು ಬಿದ್ದಿರುತ್ತೆ, ಅದನ್ನು ಗುಡಿಸ್ಬೇಕು, ಮತ್ತು ಅದನ್ನು ಒರೆಸ್ಬೇಕು. ಇದಾಗುವಾಗ ಒನ್ ಅವರ್ ಆಗುತ್ತೆ. ನಮಗೆ ವಾರಕ್ಕೊಂದ್ಸಲ ಮಾಡಲಿಕ್ಕೆ ಆಗದಿದ್ರು ತಿಂಗಳಿಗೊಂದ್ಸಲ ಆದರೂ ಫ್ಯಾನನ್ನು ಕ್ಲೀನ್ ಮಾಡಲೇಬೇಕು. ಎ ಸಿ ಕೂಡ ಹಾಗೆ ಕ್ಲೀನ್ ಮಾಡ್ತಾ ಇರಬೇಕು. ಯಾಕಂತಂದರೆ ಇವಾಗ ರೋಡಿದೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ಧೂಳು ತುಂಬ ಬಂದಿರುತ್ತೆ, ನಮ್ಮ ರೂಮಲ್ಲಿ ಜಾಸ್ತಿ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಮಲಗುವಾಗ ನಾವು ಬ್ರೀದ್ ಮಾಡೋದು ಅದೇ ಧೂಳನ್ನೇ, ಹಾಗಾಗಿ ನಮಗೆ ಎಲರ್ಜಿ ಎಲ್ಲ ಜಾಸ್ತಿ ಆಗುತ್ತೆ. ಇವತ್ತು ಜಸ್ಟ್ ಒಂದು ರೂಮ್ ಮಾತ್ರ ಕ್ಲೀನ್ ಮಾಡಿರೋದು, ಫ್ಯಾನ್ ಕ್ಲೀನ್ ಮಾಡಿರೋದು, ಎ ಸಿ ಕ್ಲೀನ್ ಮಾಡಿರೋದು, ಮತ್ತು ಬಲೆ ತೆಗೆದಿರೋದು. ಇನ್ನು ಮಧ್ಯಾಹ್ನದ ಅಡಿಗೆ ನನಗೆ ಆಗಬೇಕು, ಸಾಂಬಾರು ಇನ್ನಾಗಬೇಕು, ಅನ್ನ ಆಗಿದೆ ಬೆಳಿಗ್ಗೆನೆ. ಮತ್ತು ಇವತ್ತು ಮೀಟಿಂಗ್ ಇದೆ, ಮೀಟಿಂಗಿಗೆ ಹೋಗಬೇಕು. ಇವಾಗೆಲ್ಲ ರಪ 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 ಕ್ಲೀನ್ ಮಾಡ್ತಾಯಿದ್ದೇನೆ. ನಾನು ಬಲೆ ತೆಗೆದ ನಂತರ ಬೆಡ್ಶೀಟ್ ಎಲ್ಲ ತೆಗಿತೇನೆ, ತುಂಬ ಧೂಳಾಗಿರುತ್ತಲ್ಲ, ಮತ್ತು ಹೊಸ ಬೆಡ್ಶೀಟ್ ಹಾಕ್ತೇನೆ, ಅದನ್ನು ಒಗಿಲಿಕ್ಕೆ ಹಾಕ್ತೇನೆ.
ಮೀಟಿಂಗಿಂದ ಬಂದುಬಿಟ್ಟು ಇವಾಗ ಮತ್ತೊಂದು ಕೆಲಸ ಮಾಡ್ತಾಯಿದ್ದೇನೆ. ನಾನು ಡಿಮಾರ್ಟಿಂದ ಗ್ರೋಸರಿಯಲ್ಲಿ ತೊಗೊಂಬರ್ತೇನೆ, ಅದನ್ನು ಬಾಲ್ದಿಗೆ ತಂದು ಹಾಕ್ತೇನೆ. ದೊಡ್ಡದೊಂದು ಬಾಲ್ದಿ ಇದೆ, ಅದಕ್ಕೆ ತಂದು ಹಾಕ್ತೇನೆ. ನನಗೆ ಯಾವುದಾದ್ರೂ ಬೇಕಿದ್ದರೆ ಮಾತ್ರ ನಾನು ತೆಗಿತೇನೆ. ಆದರೆ ಇವತ್ತು ಇವತ್ತು ಎಲ್ಲವನ್ನು ತುಂಬಿಸಿಡುವ ಅಂತೇಳಿ ನಾನು ಕೂತೆ. ಅಷ್ಟೊತ್ತಿಗೆ ನನ್ನ ಮಗ ಹೆಲ್ಪಿಂಗಿಗೆ ಬಂದ. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಊಟ ಮಾಡ್ತಾಯಿದ್ದಾರೆ. ನಾನು ಎಕ್ಸ್ಟ್ರಾ ಡಬ್ಬ ಇದ್ದದನ್ನೆಲ್ಲ ತೊಳೆದು ಇಟ್ಟಿರ್ತೇನೆ, ಅದನ್ನೆಲ್ಲ ತೊಗೊಂಬಂದಿದ್ದೇನೆ. ಕೆಲವು ಸ್ಟೀಲ್ ಡಬ್ಬ ಇದೆ ಚಿಕ್ಕ ಚಿಕ್ಕದು, ಅದನ್ನು ಕೂಡ ಯೂಸ್ ಮಾಡ್ತೇನೆ. ನಾನೇನು ಹೊರಗಡೆಯಿಂದ ದೊಡ್ಡ ದೊಡ್ಡ ಡಬ್ಬ ಎಲ್ಲ ಹೊರಗಡೆಯಿಂದ ತಗೊಂಬರೋದಿಲ್ಲ. ನಾನು ಯಾವುದಾದ್ರೂ ಇವಾಗ ಮಕ್ಕಳ ತಿಂಡಿದ್ದು ಬಿಸ್ಕೆಟ್ಸಿದು ಆ ಥರ ಏನಾದರೂ ಡಬ್ಬ ಇದ್ದರೆ ಅದನ್ನು ತೊಳೆದು ಅದರಲ್ಲಿ ನಾನು ಗ್ರೋಸರಿ ಹಾಕಿರ್ತೇನೆ. ಮಕ್ಕಳು ಮಾಡುವ ಕೆಲಸ ನಮಗೆ ಕಾಣೋದಿಲ್ಲ, ಆದರೆ ಅವರು ಕೂಡ ಸೇರಿದರೆ ಕೆಲಸ ಬೇಗ ಆಗತ್ತೆ. ಮಗಳು ಕೂಡ ಊಟ ಮಾಡಿ ಬಂದಳು, ಅವಳು ಕೂಡ ಹೆಲ್ಪಿಂಗಿಗೆ ಬಂದಾಳೆ. ನಾವು ಡಬ್ಬದಲ್ಲೆಲ್ಲ ತುಂಬಿಸ್ತೇವೆ. ತುಂಬಿಸಿದ ನಂತರ ಪ್ಲಾಸ್ಟಿಕ್ ಕವರನ್ನು ಅಲ್ಲಿ ಎತ್ತಿಡುವುದಿಲ್ಲ, ನಾವು ಬಿಸಾಕ್ತೇವೆ. ಹೀಗೆ ಮಾಡಿದ್ರೆ ನಮಗೆ ಎಕ್ಸ್ಪೈರಿ ಡೇಟ್ ಗೊತ್ತಾಗೋದಿಲ್ಲ. ನಾವು ಯೂಸ್ ಮಾಡ್ತಾ ಹೋಗ್ತೇವೆ. ಇವಾಗ ಮೈದಾ ಎಲ್ಲ ನಾವೇನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಬೈಂಡಿಂಗಿಗೆ ಮಾತ್ರ ಯೂಸ್ ಮಾಡ್ತೇವೆ. ರೈಸ್ ಫ್ಲಾರ್ ಎಲ್ಲ ಹಾಗೆ ಬೈಂಡಿಂಗಿಗೆ ಯೂಸ್ ಮಾಡ್ತೇವೆ. ಅದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಬರಲಿಕ್ಕೆ ಸಾಕು.
ನಾವು ಯೂಸ್ ಮಾಡ್ತಾ ಹೋಗ್ತೇವೆ. ಇವಾಗ ರೈಸ್ ಫ್ಲಾರಿಗೆಲ್ಲ ಮೂರು ತಿಂಗಳೆಲ್ಲ ಇರುತ್ತೆ ಎಕ್ಸ್ಪೈರಿ ಡೇಟ್. ನಮಗೆ ಗೊತ್ತಿರೋದಿಲ್ಲ, ಆದರೆ ಯೂಸ್ ಮಾಡ್ತಾ ಹೋಗ್ತೇವೆ. ಆದರೆ ನಾನೇನು ಮಾಡ್ತೇನೆ, ಆ ಬಾಕ್ಸಲ್ಲಿ ಇವಾಗ ಕಂಟೈನರ್ ಇದೆಯಲ್ಲ, ಅದರಲ್ಲಿ ಹಿಂದ್ಗಡೆ ಅಥವಾ ಕೆಳಗಡೆ ಅಡಿಯಲ್ಲಿ ಎಕ್ಸ್ಪೈರಿ ಡೇಟನ್ನು ಬರೆದಿರ್ತೇನೆ. ಮಕ್ಕಳು ಕೂಡ ಸೇರಿ ಮಾಡಿದ್ರಿಂದ ಕೆಲಸ ಬೇಗ ಮುಗಿಯಿತು. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then take care, bye, thank you.